ರೈಸ್ ಆಫ್ ಅಶೋಕ ಚಿತ್ರದ ನಾಯಕಿ ಸಪ್ತಮಿ ಗೌಡ ಅವರ ಸ್ಪೆಷಲ್ ವಿಡಿಯೋವನ್ನು ಚಿತ್ರದ ನೀನಾಸಂ ಸತೀಶ್ ಈ ಸಿನಿಮಾದ ವಿಡಿಯೋವನ್ನು ರಿಲೀಸ್ ಮಾಡಿದ್ದಾರೆ. ಈ ಒಂದು ವಿಡಿಯೋವನ್ನು ಸಪ್ತಮಿ ಗೌಡ ಜನ್ಮದಿನಕ್ಕೇ ರಿಲೀಸ್ ಮಾಡಲಾಗಿದೆ. ಸಿನಿಮಾದ ರಿಲೀಸ್ ಡೇಟ್ ಇನ್ನೂ ಅನೌನ್ಸ್ ಮಾಡಿಲ್ಲ. ಈ ಸಿನಿಮಾ ಆದರೂ ಸತೀಶ್ ಅವರಿಗೆ ಒಂದು ದೊಡ್ಡ ಬ್ರೇಕ್ ನೀಡುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಸತೀಶ್ ಅವರ ಸ್ಕ್ರಿಪ್ಟ್, ಕತೆ ಇದು ಚೆನ್ನಾಗಿದ್ರೆ ಖಂಡಿತ ಈ ಸಿನಿಮಾದ ಮೂಲಕ ಅವರು ಸಾಕಷ್ಟು ಜನರು ಇಷ್ಟಪಟ್ಟಿದ್ದ ಟೂರಿಸ್ಟ್ ಫ್ಯಾಮಿಲಿ ಸಿನಿಮಾ ಈಗ ಓ ಟಿ ಟಿಯಲ್ಲಿ ಬಿಡುಗಡೆಯಾಗಿದೆ. ಇನ್ನಷ್ಟು ಜನರಿಗೆ ಈ ಸಿನಿಮಾ ಹತ್ತಿರ ಆಗಿದೆ. ಈ ಸಿನಿಮಾವನ್ನು ಪ್ರೇಕ್ಷಕರು ಒಪ್ಪಿಕೊಂಡು ತಬ್ಬಿಕೊಂಡಿದ್ರು. ಶ್ರೀಲಂಕಾದ ಆರ್ಥಿಕ ಬಿಕ್ಕಟ್ಟಿನ ಟೈಮ್ನಲ್ಲಿ ನಡೆಯುವ ಕತೆ ಟೂರಿಸ್ಟ್ ಫ್ಯಾಮಿಲಿ ಸಿನಿಮಾದಲ್ಲಿ ಇದೆ. ತಮಿಳು ಕುಟುಂಬವೊಂದು ಬದುಕಲು ಹೋರಾಡುವುದರ ಜೊತೆಗೆ ಉತ್ತಮ ಭವಿಷ್ಯದ ಕನಸು ಕಾಣುವ ಪ್ರಯತ್ನವನ್ನು ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಈ ವರ್ಷ ಅತಿ ಹೆಚ್ಚು ಹಣ ಗಳಿಸಿದ ಐದನೇ ತಮಿಳು ಸಿನಿಮಾ ಎಂಬ ಹೆಗ್ಗಳಿಕೆಯು ಟೂರಿಸ್ಟ್ ಫ್ಯಾಮಿಲಿಯಲ್ಲಿ ಇದೆ. ಸುಮಾರು ಹದಿನಾರು ಕೋಟಿ ಬಂಡವಾಳದಲ್ಲಿ ನಿರ್ಮಾಣವಾಗಿ ಈಗ ವಿಶ್ವದಾದ್ಯಂತ ಎಂಬತ್ನಾಲ್ಕು ಕೋಟಿ ರೂಪಾಯಿ ಮತ್ತು ಭಾರತದಲ್ಲಿ ಐವತ್ಮೂರು ಕೋಟಿ ರೂಪಾಯಿ ಕಲೆಕ್ಷನ್. ಪಿನಾಕ್ ಸಿನಿಮಾಗೆ ಮೂವತ್ತೆರಡು ದಿನಗಳ ಶೂಟಿಂಗ್ ಮಾಡಲಾಗಿದೆ. ಈ ಚಿತ್ರಕ್ಕಾಗಿಯೇ ನೆಲಮಂಗಲದ ಬಳಿ ಅದ್ದೂರಿ ಸೆಟ್ ಹಾಕಲಾಗಿದೆ. ಆರು ಎಕರೆ ಪ್ರದೇಶದಲ್ಲಿ ನಿರ್ಮಾಣವಾಗಿರುವ ಸೆಟ್ನಲ್ಲಿ ಐದುನೂರು ವರ್ಷಗಳ ಹಿಂದಿನ ದೇವಗಿರಿ ಎಂಬ ಕಾಲ್ಪನಿಕ ಸಾಮ್ರಾಜ್ಯವನ್ನು ಸೃಷ್ಟಿ ಮಾಡಲಾಗಿದೆ. ದೇವರಿ ದೇವನಗಿರಿ ಎಂಬ ನಗರದ ಮಧ್ಯೆ ಅರ್ಧನಾರೀಶ್ವರನ ಪ್ರತಿಮೆ ಕೂಡ ನಿರ್ಮಾಣಗೊಂಡಿದೆ. ಈ ಸೆಟ್ನಲ್ಲಿ ಕಳೆದ ಮೂವತ್ತೆರಡು ದಿನಗಳಿಂದ ಶೂಟಿಂಗ್ ಮಾಡಲಾಗ್ತಾ ಇದೆ. ಇನ್ನು ಹದಿನೈದು ದಿನದ ಶೂಟಿಂಗ್ ಬಾಕಿ ಇದೆ. ಅಂದಹಾಗೆ ಇಡೀ ಸಿನಿಮಾದಲ್ಲಿ ಸೆಟ್ ಕೂಡ ಒಂದು ಮಹತ್ವದ ಪಾತ್ರ ನಿರ್ವಹಣೆ ಮಾಡಲಿದೆಯಂತೆ. ಹೀಗಾಗಿ ಚಿತ್ರತಂಡ ಸೆಟ್ನ ಫೋಟೋಗಳು ಲೀಕ್ ಆಗದಂತೆ ತುಂಬಾ ಎಚ್ಚರಿಕೆಯಿಂದ ಶೂಟಿಂಗ್ ಮಾಡಲಾಗ್ತಾ ಇದೆ. ಈ ಸಿನಿಮಾ ಕೂಡ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ದೊಡ್ಡ ಹಿಟ್ ಆಗಲಿ ಅನ್ನೋದು ನಾವು.